ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಲತಾ ಜನಾರ್ದನ್ ಕಿಚನ್ ವ್ಲಾಗ್ಗೆ ಸ್ವಾಗತ ನಿಮಗೆ. ನಾನಿವತ್ತು ನಮ್ಮ ಟೆರಸಲ್ಲಿ ಬೆಳೆದಿರೋ ಈ ರೋಸ್ ಜೊತೆ ನಿಮಗೆ ಒಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ವ್ಲಾಗ್ಸು ನಿಮಗೆ ತಕ್ಷಣ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮ ಪಾಟಲ್ಲಿ ಬೆಳೆದಿರೋ ರೋಸು. ನಾನಿವತ್ತು ವ್ಲಾಗ್ ಶೇರ್ ಮಾಡ್ತಾ ಇರೋದು ಯಾವ ವ್ಲಾಗ್ ಅಂತ ಗೊತ್ತಾ ನಿಮಗೆ? ನಾವು Nimishamba ಟೆಂಪಲ್ಗೆ ಹೋಗಿರೋ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಮೈಸೂರು ಮಂಡ್ಯ ಜಿಲ್ಲೆಯಲ್ಲಿರೋ Nimishamba ಟೆಂಪಲನ್ನು ನೋಡಿ ಬರೋಣ ಒಮ್ಮೆ. ನೋಡ್ತಾ ಇದ್ದೀರಲ್ಲ, ಇದು Nimishamba ಟೆಂಪಲ್. ಅಂದರೆ ನಾವು ಸಂಡೇ ಹೋಗಿದ್ವಿ. ಈ Nimishamba ಟೆಂಪಲ್ಲು ಮಂಡ್ಯ ಜಿಲ್ಲೆಯಲ್ಲಿದೆ. ಅಂದರೆ ಇದಕ್ಕೆ ಗಂಜಾಂ ನಗರ ಅಂತ ಕೂಡ ಕರೀತಾರೆ. ಇದು ಕಾವೇರಿ ನದಿ ದಡದಲ್ಲಿದೆ ಈ ಟೆಂಪಲ್ಲು, Nimishamba ಟೆಂಪಲ್. ನೋಡ್ತಾ ಇದ್ದೀರಲ್ಲ, ಇದು ನದಿ ಮತ್ತು ಇದು Nimishamba ದೇವಿಯ ಒಳಗಡೆ ಫೋಟೋ ತೆಗಿಯೋದಕ್ಕೆ ಬಿಡೋದಿಲ್ಲ, ಹಾಗಾಗಿ ಹೊರಗಡೆಯಿಂದ ಮಾತ್ರ ನಾವು ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು, ಸಿಸ್ಟರು, ನಮ್ಮ ಭಾವ ಎಲ್ಲ ಹೋಗಿದ್ವಿ. ನದಿ ಹತ್ರ ಹೋಗಿದ್ವಿ ಮೊದಲು. ನಾವು ಅಲ್ಲಿ ನೀರನ್ನು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಟೆಂಪಲ್ ಒಳಗಡೆ ಹೋದ್ವಿ. ಟೆಂಪಲ್ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಒಳಗಡೆ ವಿಡಿಯೋನ ಮಾಡಿಲ್ಲ. ಹೊರಗಡೆ ಎಷ್ಟಾಗುತ್ತೋ ಅಷ್ಟು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Nimishamba ಅಂತ ಹೆಸರು ಬರೋದಕ್ಕೆ ಕಾರಣ, ಈ Nimishamba ದೇವಿ ಹತ್ರ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡ್ರೆ ನಿಮಿಷದಲ್ಲೇ ಅದನ್ನು ಪರಿಹಾರ ಮಾಡ್ತಾರೆ ಈ ದೇವಿ ಅಂತ ಹೇಳ್ತಾರೆ. ಹಾಗಾಗಿ Nimishamba ಅಂತ ಹೆಸರು ಬಂತು ಅಂತ ಕೂಡ ಹೇಳ್ತಾರೆ. ನಮ್ಮ ಸಿಸ್ಟರು ಮತ್ತು ನಾನು ನದಿ ಹತ್ರ ಹೋಗಿದ್ವಿ, ಆ ವಿಡಿಯೋ ಇದು. ಮತ್ತು ಇದು ಮೈಸೂರು ಮಹಾರಾಜರ ಕಾಲದಲ್ಲೇ ಸ್ಥಾಪನೆ ಆಗಿತ್ತು ಅಂತ ಹೇಳ್ತಾರೆ. ಶ್ರೀರಂಗಪಟ್ಟಣದಿಂದ ತುಂಬ ನಿಯರ್ ಇದೆ. ನೀವು ಮೈಸೂರು ಹೋದಾಗ ಈ Nimishamba ಟೆಂಪಲನ್ನು ಮಿಸ್ ಮಾಡದೆ ಒಂದು ಸರಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಇಲ್ಲಿ ನದಿ ಕೂಡ ತುಂಬ ಚೆನ್ನಾಗಿ ಹರಿತಾ ಇದೆ. ಈ ದಡದ ಮೇಲೆ ಈ ಟೆಂಪಲ್ ಇರೋದು. ನದಿಲಿ ಕೂಡ ಸ್ನಾನನ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ಒನ್ ಡೇ ಪಿಕ್ನಿಕ್ ಥರ ಕೂಡ ಹೋಗಿ ಬರ್ಬೋದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಕೂಡ ಒನ್ ಡೇ ಹೋಗಿದ್ವಿ ಅಷ್ಟೇ. ಸುಮಾರು ಸತಿ ನಾವು ಮೈಸೂರು ವಿಸಿಟ್ ಮಾಡ್ತಾ ಇರ್ತೀವಿ, ಮಾಡಿದಾಗೆಲ್ಲ ಮಿಸ್ ಮಾಡದೆ Nimishamba ಟೆಂಪಲ್ಗೆ ಹೋಗಿ ಬರ್ತೀವಿ. ಹೇಳಿದಾಗೆ ಮೈಸೂರು ಮಹಾರಾಜರ ಕಾಲದಲ್ಲೇ ಈ ಟೆಂಪಲ್ ಓಪನ್ ಆಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಈ ಶಿಲೆ ಇರೋದು ಕೃಷ್ಣ ಶಿಲೆ ಅಂತ ಕೂಡ ಹೇಳ್ತಾರೆ. ಕೃಷ್ಣ ಶಿಲೆಯಲ್ಲಿ ಚಕ್ರ ಸಮೇತ ಲಕ್ಷ್ಮಿನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು Nimishamba ದೇವಿನ, ಇದು ಪಾರ್ವತಿಯ ಪ್ರತಿರೂಪನೇ ಈ Nimishamba ದೇವಿ ಅಂತ ಕೂಡ ಕರೀತಾರೆ ಫ್ರೆಂಡ್ಸ್. ಇಲ್ಲಿ ಸುತ್ತ ತುಂಬ ಗ್ರೀನ್ ನೇಚರ್ ಇದೆ. ನೋಡ್ತಾ ಇದ್ದೀರಲ್ಲ, ಇದು ಮೇನ್ ಡೋರ್ ಎಂಟ್ರೆನ್ಸು. ಇಲ್ಲಿ ಕ್ಯೂ ಇರುತ್ತೆ, ಕ್ಯೂ ಪ್ರಕಾರನೇ ದೇವಸ್ಥಾನದ ಒಳಗಡೆ ಹೋಗಬೇಕು. ಪ್ರತಿ ಸಂಡೇ ಕ್ಯೂ ನಿಂತೇ ನಿಂತಿರ್ತಾರೆ, ಯಾವಾಗಲೂ ರಶ್ ಇದ್ದೇ ಇರುತ್ತೆ. ನಾವು ಹೋದಾಗ ಅಷ್ಟು ಜನ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ಹೋಗಿ ದರ್ಶನ ಮಾಡಿದ್ವಿ. ಮತ್ತು ಹೊರಗಡೆ ವಿಡಿಯೋ ಇದು. ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಂದು ತರಕಾರಿಗಳು, ಫ್ರೂಟು ಎಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಿಮಗೆ ಯಾವ ರೀತಿ ವೆಜಿಟೇಬಲ್ ಬೇಕು ಅಲ್ಲಿ ಫ್ರೆಶ್ ಆಗಿರುತ್ತೆ, ಆಗಿನ ಕಿತ್ಕೊಂಬಂದು ಮಾರ್ತಾ ಇರ್ತಾರೆ. ಮತ್ತು ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಬೌಲಲ್ಲಿ ಇಟ್ಟಿದ್ದಾರೆ. ಯಾವುದೇ ಒಂದು ಬೌಲಲ್ಲಿ ತೊಗೊಂಡ್ರೆ ಅದು 20 ರುಪೀಸ್ ಅಂತ ಹೇಳ್ತಾರೆ. ಮತ್ತು ಮಾವಿನ ಹಣ್ಣು ಕೂಡ ಇತ್ತು, ಮತ್ತು ಮಲ್ಲಿಗೆ ಹೂ ಮಾರ್ತಾ ಇದ್ರು, ತುಂಬ ಚೆನ್ನಾಗಿತ್ತು ಮಲ್ಲಿಗೆ ಹೂ. ಅದು ಕೂಡ ವಿಡಿಯೋ ಮಾಡಿದ್ವಿ ನಾನು.
ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೀಬೆ ಹಣ್ಣು, ನಿಮ್ಗೆ ಯಾವ ರೀತಿ ಫ್ರೂಟ್ಸ್ ಬೇಕು ಇಲ್ಲಿ ಸಿಗುತ್ತೆ. ಮಾವಿನ ಹಣ್ಣು ಎಲ್ಲ ಇತ್ತು ಫ್ರೆಂಡ್ಸ್. ಬಟ್ ಮಾರ್ನಿಂಗ್ ಮಾರ್ನಿಂಗ್ ಆಗಿರೋದ್ರಿಂದ ನಾವಿನ್ನೂ ಟಿಫನ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಯಾವ ಫ್ರೂಟ್ಸು ತೊಗೊಂಡು ತಿನ್ನಲಿಲ್ಲ ಅಲ್ಲಿ. ದೇವಸ್ಥಾನದ ಒಳಗಡೆ ಕ್ಯೂ ಇದು ನೋಡ್ತಾ ಇದ್ದೀರಲ್ಲ. ಸುತ್ತ ನೇಚರ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಅವರೆಕಾಯಿ ಕೂಡ ಮಾರ್ತಾ ಇದ್ರು ಫ್ರೆಶ್ಶು, 100 ರುಪೀಸ್ ಅಂತ ಹೇಳ್ತಾಯಿದ್ರು ಕಿಲೋ. ನಾ ಹೇಳಿದಾಗೆ ಫ್ರೆಶ್ ವೆಜಿಟೇಬಲ್ ಅಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ಹೋದಾಗ ಇಲ್ಲಿ ತೊಗೊಂಡು ಬರ್ತೀವಿ, ತೊಗೊಂಡು ಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಒಂದು 15 ಡೇಸ್ ಆದರೂ ಹಾಳಾಗಲ್ಲ. ಮತ್ತು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಮ್ ದ್ರಾಕ್ಷಿ ಹಣ್ಣು ಅಂತ ಹೇಳ್ತಾರೆ. ಇದು ಇಲ್ಲೇ ತುಂಬ ಚೆನ್ನಾಗಿ ಹೇರಳವಾಗಿ ಸಿಗುತ್ತೆ, ಮತ್ತು ಬೇರೆ ಕಡೆ ಸಿಗೋದಿಲ್ಲ. ಮತ್ತು ಜಮ್ನೇರ್ಲೆ ಹಣ್ಣು ತುಂಬ ಚೆನ್ನಾಗಿ ಇಲ್ಲಿ ಫ್ರೂಟ್ಸ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಅಂದರೆ ಈ Nimishamba ದೇವಿ ಟೆಂಪಲ್ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತು ನಾನು ಹೊಸ ಹೊಸ ವಿಡಿಯೋ ವ್ಲಾಗೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. Thank you so much for watching friends. Thank you all. Bye.